ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮಕ್ಕಳು ಬೆಳಗ್ಗೆ ಊಟ ಮಾಡೋದಿಲ್ಲ, ತಿಂಡಿ ತಿನ್ನೋದಿಲ್ಲ, ಸದಾ ಮೊಬೈಲ್ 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 ಅಂತ ಇರ್ತಾರೆ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ನಾವು ಕೇಳ್ತಾ ಬರ್ತಾ ಇದ್ದೇವೆ. ಮಕ್ಕಳಿಗೆ ಬೆಳಗ್ಗೆ ತಿಂಡಿ ತಿನ್ನಿಸ್ಬೇಕು, ಮಧ್ಯಾಹ್ನ ಊಟ ಮಾಡಿಸ್ಬೇಕು, ರಾತ್ರಿ ಊಟ ಮಾಡಿಸ್ಬೇಕು ಅಂತ ಹೇಳಿದ್ರೆ ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಕು. ಮಲಗಬೇಕು ಅಂತ ಹೇಳಿದ್ರೆ ಮಕ್ಕಳ ಕೈಲಿ ಮೊಬೈಲ್ ಇರಬೇಕು. ಹೇಳಿ ಕೇಳಿ ಸಾಕಾಗೋಗಿದೆ ಅನ್ನುವಂಥದ್ದು ಪೋಷಕರ ಗೋಳು. ಆ ಮಧ್ಯೊಳಗೆ ಯಾರನ್ನು ಕೇಳಿದ್ರು ಮೊಬೈಲ್ ಚಟ ಬಿಡಿಸಿ ಮಕ್ಕಳಿಗೆ, ಒಳ್ಳೆಯದಲ್ಲ, ಚಿಕ್ಕ ವಯಸ್ಸು, ಕಣ್ಣು ಹಾಳಾಗೋಗುತ್ತೆ ಅಂತಾರೆ. ಅದಕ್ಕೆಲ್ಲ ಪರಿಹಾರ ಏನು? ಇದೆಯಾ ಪರಿಹಾರ? ಖಂಡಿತ ಪರಿಹಾರ ಇದೆ. ಏನು ಅಂತ ಹೇಳಿದ್ರೆ ಟ್ರಾನ್ ಪ್ಲೇ ವರ್ಲ್ಡ್, ಇಲ್ಲಿ ಅದಕ್ಕೆ ಪರಿಹಾರ ಇದೆ. ಆಶ್ಚರ್ಯ ಅನ್ನಿಸ್ತಾ ಇರ್ಬೋದು, ಇದೇನು ಡಾಕ್ಟರ್ ಶಾಪ ಅಥವಾ ಮಕ್ಕಳ ತಜ್ಞರೇನಾರ ಅಲ್ಲಿ ಇದ್ದಾರಾ ಅಂತ ಹೇಳಿ ಅಂತ. ಏನೂ ಇಲ್ಲ. ಒಂದು ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತಾ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬೆಂಗಳೂರಿನ ಬನಶಂಕರಿ ಬಿ ಡಿ ಎ ಕಾಂಪ್ಲೆಕ್ಸ್ನ ಮುಂಭಾಗದೊಳಗೆ ಟ್ರಾನ್ ಪ್ಲೇ ವರ್ಲ್ಡ್ ಅಂಥೇಳಿ ಒಂದು ಆರಂಭವಾಗಿದೆ. ಅದರ ಲೋಕಾರ್ಪಣೆಯನ್ನು ಖ್ಯಾತ ಗಾಯಕ, ಸ್ವರ ಸಂಯೋಜಕ, ನಟ ವಾಸುಕಿ ವೈಭವ್ ಅದನ್ನು ಲೋಕಾರ್ಪಣೆಗೊಳಿಸಿದ್ರು. ಲೋಕಾರ್ಪಣೆಯನ್ನು ಗೊಳಿಸಿ ಮಕ್ಕಳ ಟಾಯ್ಸ್, ಆಟಿಕೆಯ ಸಾಮಾನುಗಳು ವಿವಿಧ ವಿವಿಧ ವಿವಿಧವಾಗಿರ್ತಕ್ಕಂಥ ಸಂಗ್ರಹವನ್ನು ಮಾಡಿರ್ತಕ್ಕಂಥದ್ದು ಆಟಿಕೆಯ ಸಾಮಾನುಗಳಲ್ಲಿದೆ. ಅದನ್ನು ಬರೀ ಮಕ್ಕಳ ಆಟದ ಸಾಮಾನುಗಳು ಅಂತ ಯಾರೂ ಭಾವಿಸ್ಬೇಡಿ. ವಾಸುಕಿ ವೈಭವವು ಕೂಡ ಅಲ್ಲಿ ಆಟದ ಸಾಮಾನುಗಳನ್ನು ತೆಗೆದುಕೊಂಡು ಹೋದರು, ನಾನು ಆಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಅಂತ. ಅದಕ್ಕೆ ಹೇಳಿದ್ದು, ನಿಮ್ಮ ನಿಮ್ಮ ಮಕ್ಕಳುಗಳನ್ನು ಟ್ರಾನ್ ಪ್ಲೇ ವರ್ಲ್ಡ್ಗೆ ಕರೆದುಕೊಂಡು ಹೋದರೆ ಅವ್ರ ಕೈಗೆ ಮೊಬೈಲ್ ಕೊಡೋದು ತಪ್ಪುತ್ತೆ. ಅಷ್ಟೇ ಅಲ್ಲ, ಹಿರಿಯರು ಬುದ್ಧಿ ಹೇಳಿಸ್ಕೋಬೇಕಾದ ಕಾಲವೂ ತಪ್ಪುತ್ತೆ. ನಿಮ್ಮ ಮಗುಗೆ ಮೊಬೈಲ್ ಕೊಡಬೇಡಿ, ಕೊಡ್ತಾ ಇದ್ದೀರಾ, ಕಣ್ಣು ಹಾಳಾಗೋಗುತ್ತೆ ಅಂಥೇಳಿ ದೊಡ್ಡವರು ಬುದ್ಧಿ ಹೇಳಿಸಿಕೊಳ್ಳಬೇಕಾಗತ್ತೆ. ಹಾಗಾಗಿ ಮಕ್ಕಳನ್ನು ಟ್ರಾನ್ ಪ್ಲೇ ವರ್ಲ್ಡಿಗೆ ಕರ್ಕೊಂಡೋದ್ರೆ ಮಕ್ಕಳು ಕೂಡ ವಿಶೇಷ ವಿಶಿಷ್ಟ ಬುದ್ಧಿ ಮತ್ತೆ ಚುರುಕಾಗುವಷ್ಟು ಇರುವಂತಹ, ಅದು ಹೇಳಲಿಕ್ಕೆ ಬಹಳ ಕಷ್ಟ ಆಗುತ್ತೆ, ಅಷ್ಟೊಂದು ಸಂಗ್ರಹ ಯೋಗ್ಯವಾಗಿರ್ತಕ್ಕಂಥ ಅನೇಕ ಅನೇಕ ರೀತಿ ನೀತಿ ವಿವಿಧವಾಗಿರ್ತಕ್ಕಂಥ ಆಟಿಕೆಗಳ ಮಾರಾಟ ಅಲ್ಲಿದೆ, ತೆಗೆದುಕೊಳ್ಳಬಹುದು. ಮಕ್ಕಳಿಗಷ್ಟೇ ಅಲ್ಲ, ಯುವಕರಿಗೂ ಇದೆ. ಯುವಕರಿಗಷ್ಟೇ ಅಲ್ಲ, ಮಕ್ಕಳಿಗೆ ಕೊಡುವ ನೆಪದೊಳಗೆ ದೊಡ್ಡವರು ಆಟ ಆಡಬಹುದಾದಂತಹ ಟ್ರಾನ್ ಪ್ಲೇ ವರ್ಲ್ಡ್. ಇದನ್ನು ಆರಂಭವನ್ನು ಮಾಡಿದಂಥವ್ರು ಕೆ ನಾಗಾರ್ಜುನ, ಸುನಿಲ್ ಹಾಗೂ ಕವಿತಾ ಅವರು. ಅವರು ಒಂದು ಹೊಸ ಆಲೋಚನೆಯನ್ನು ಮಾಡಿ ಪ್ರಸ್ತುತ ದಿನಗಳಲ್ಲಿ ಮಕ್ಕಳಿಗೆ ಅಗತ್ಯ ಅವಶ್ಯಕತೆ ಏನಿದೆ ಅನ್ನುವಂಥ ಒಂದು ಯೋಚನೆಯನ್ನು ಇಟ್ಕೊಂಡು ಈ ಟಾಯ್ಸ್ ಮಾರಾಟ ಮಳಿಗೆಯನ್ನು ಆರಂಭ ಮಾಡಿದ್ದಾರೆ.
ಇತ್ತೀಚೆಗೆ ಬೆಂಗಳೂರಿನ ಬನಶಂಕರಿ ಬಿಡಿಎ ಕಾಂಪ್ಲೆಕ್ಸ್ ಎದುರಿಗೆ ಟ್ರಾನ್ ಟಾಯ್ಸ್ ವರ್ಲ್ಡ್ ಎಂಬ ಹೊಸ ಶೋರೂಮ್ ಒಂದು ಪ್ರಾರಂಭವಾಯಿತು. ವಿನೂತನವಾದ ವಿಶೇಷವಾದ ಟಾಯ್ಸ್ಗಳ ಸಂಗ್ರಹ ಈ ಶೋರೂಮಿನಲ್ಲಿದೆ. ಪ್ರಸಿದ್ಧ ಗಾಯಕರು, ಸಾಹಿತಿ, ಸ್ವರ ಸಂಯೋಜಕರು, ನಟರೂ ಆದ ವಾಸುಕಿ ವೈಭವ್ ಈ ಶೋರೂಮ್ನ ಉದ್ಘಾಟನೆ ಮಾಡಿ ಅಲ್ಲಿನ ಕ್ರೇಜಿ ಟಾಯ್ಸ್ಗಳಾದಂತಹ anime toys, diecast cars, bikes, Hot Wheels, R C helicopter, board games, marbles, baby clothes ಇತ್ಯಾದಿ ವೆರೈಟಿ ಟಾಯ್ಸ್ ಕಲೆಕ್ಷನ್ ಕುರಿತಂತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗೂ ಈ ಕ್ರೇಜಿ ಟಾಯ್ಸ್ ಜೊತೆಗೆ ತಾವು ಆಟವಾಡಿ ಖುಷಿಪಟ್ಟಿದ್ದಾರೆ. ಟಾಯ್ಸ್ ಕಲೆಕ್ಷನ್ ಕ್ರೇಜ್ ಇರುವವರು ಈ ಮಳಿಗೆಗೆ ಬಂದರೆ ನಿರಾಶೆಗೊಂಡು ಹೋಗಲಾರರು. ಒಮ್ಮೆ ಭೇಟಿ ಕೊಟ್ಟರೆ ಬರಿಗೈಲಿ ಹಿಂದಿರುಗಲಾರರು. ಪ್ರತಿ ಸ್ಟಾಲ್ನಲ್ಲಿರುವಂತಹ ಹೊಸ ಹೊಸ ಟಾಯ್ಗಳು ಇವರನ್ನು ಆಕರ್ಷಿಸುತ್ತದೆ ಎಂದಿದ್ದಾರೆ. ಮಕ್ಕಳ ಹಾಗೂ ಯುವಕರ ಆಸಕ್ತಿ ಹಾಗೂ ಅಭಿರುಚಿಗೆ ತಕ್ಕಂತೆ ಬಗೆ ಬಗೆಯ ಟಾಯ್ಸ್ಗಳನ್ನು ಒದಗಿಸುವ ಉದ್ದೇಶದಿಂದ ಈ ಶೋರೂಮನ್ನು ಪ್ರಾರಂಭಿಸಿದ್ದೇವೆ ಎನ್ನುತ್ತಾರೆ ಇಲ್ಲಿನ ಸಂಸ್ಥಾಪಕರಾದಂತಹ ಕೆ ನಾಗಾರ್ಜುನ್, ಸುನಿಲ್ ಹಾಗೂ ಕವಿತಾರವರು.
I wish all these were there when we were young. ನಮಸ್ಕಾರ, ನಾನು ನಿಮ್ಮ ವಾಸುಕಿ ವೈಭವ್. ಆ, ನಾನು ಇವಾಗ ಇದ್ದೀನಿ B D A complex, Banashankari B D A complex. ಇದು ಹೆಚ್ಚು ಕಮ್ಮಿ ನಮ್ಮ ಅಡ್ಡ. ಎಂಟೈರ್ ಲೈಫ್ ಇದೆ ಜಯನಗರ ಬನಶಂಕರಿ B D A complex. ಇದು ನನ್ನ ಅಡ್ಡ. ನಮ್ಮ ಏರಿಯಾದಲ್ಲಿ ಟ್ರಾನ್ ಪ್ಲೇ ವರ್ಲ್ಡ್ ಅಂತ ಒಂದು ಹೊಸ ಟಾಯ್ ಸ್ಟೋರ್ ಓಪನ್ ಆಗಿದೆ. ಆ, ಇದು ಎಕ್ಸ್ಕ್ಲೂಸಿವ್ಲಿ ಫಾರ್ ಜೆನ್ಜಿ ಅಂತಾನೆ ಹೇಳ್ಬೋದು. ಆ, ಸುನಿಲ್ ಅವರು, ನಾಗಾರ್ಜುನ್ ಅವರು ಅಂಡ್ ಕವಿತಾ ಅವರು ಸೇರಿ ಈ ಸ್ಟೋರ್ ಓಪನ್ ಮಾಡಿದ್ದಾರೆ. ಆಕ್ಚುಲಿ ಇನಾಗ್ರೇಷನ್ಗೆ ಅಂತ ಬಂದೆ. ಎಷ್ಟು ಟೆಂಪ್ಟ್ ಆಗ್ತಾ ಇದೆ ಅಂದ್ರೆ, ಪ್ರತಿ ಸೆಕ್ಷನ್ ಹೋದ್ರು ಏನಾದ್ರು ಒಂದು ತಗೋಣ, ಏನಾದ್ರು ಒಂದು ತಗೋಣ ಅಂತ ಜಸ್ಟ್ ಕಂಟ್ರೋಲಿಂಗ್ my self. ಪ್ರತಿ ಸೆಕ್ಷನ್ ಅಲ್ಲೂ so many interesting things. Toys ಇರ್ಬೋದು, ಅನಿಮೆ ಪೋಸ್ಟರ್ಸ್ ಇರ್ಬೋದು, ಆ, ಒಂಥರ ಕ್ರಿಯೇಟಿವ್ ಕೀ ಚೈನ್ಸ್ ಇರ್ಬೋದು, and very exclusive collect Marvel collections, Hot Wheels collections. If you are a freak, ಆಲ್ರೆಡಿ ಕಾಲ್ ಮಾಡ್ತೀನಿ, ಫೋಟೋ ಕಳಿಸಿದ್ದೆ. ಸೊ ಈಗ ಆಲ್ರೆಡಿ ಕಾಲಿಂಗ್ ಆಗಬೇಕು ಅಂತ ಫೋನ್ ಮಾಡಿದ್ರು. ನನ್ನ ಫ್ರೆಂಡ್ಸ್ ತುಂಬಾ ಜನ ಇದ್ದಾರೆ ಈ car collections, bike collections, Marvel collections, ಏನೇನೋ ಕಲೆಕ್ಟ್ ಮಾಡೋರು. So if you are that freak, I think this is the right place. ದಯವಿಟ್ಟು ಬನ್ನಿ, explore. I don't think you will go empty handed. ಒಂದ್ಸರಿ ನೀವು ಒಳಗೆ ನೋಡಕ್ ಬಂದ್ರೆ I don't think you will go empty handed. ಏನಾದ್ರು ಒಂದು ಪಿಕ್ ಮಾಡ್ಕೊಂಡು ಹೋಗ್ತೀರಾ. It is so interesting, so I'm looking forward. And ನಾನು ನನ್ನ ಮಕ್ಕಳನ್ನ ಕರ್ಕೊಂಡಿದ್ದೀನಿ. I also want to buy two three things already. Very very tempting. I will pay my dad and I will get. So Tron Play Store, Tron, Tron Play World is the place. Banashankari B D A complex ಅಲ್ಲಿ ಆ, ಸ್ವಲ್ಪ ಈ ತಿವಾರಿ ಫುಡ್ ಜಂಕ್ಷನ್ ಇದೆ, ನನ್ನ ಫೇವ್ರೆಟ್ ತಿವಾರಿ ಪರೋಟ ಸೆಂಟರ್ ಇದೆ, ಅದರಿಂದ ಸ್ವಲ್ಪ ಹಿಂದೆ ಗಣೇಶ್ ಫ್ರೂಟ್ ಜ್ಯೂಸ್ ಗಿಂತ ಒಂಚೂರು ಮುಂದೆ, ಎರಡು ಮಧ್ಯದಲ್ಲಿದೆ. ಸೊ ತಿನ್ನೋದು ಆ, ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೆ ಹೋಟೆಲ್ ಪಾಯಿಂಟ್ ಆಫ್ ವ್ಯೂ ಇರ್ತದೆ, ಎರಡರ ಮಧ್ಯೆ ಇದೆ. ರೈಟ್ ಬನಶಂಕರಿ ಬಿಡಿಎ ಕಾಂಪ್ಲೆಕ್ಸ್ ರೋಡಲ್ಲೇ ಇದೆ. ಸೊ ನೀವು ಒಂದ್ಸರಿ ಈ ಸ್ಟೋರ್ನ ವಿಸಿಟ್ ಮಾಡಿ, you will thank me.
Sir Sunil sir ಬನ್ನಿ. ಮೇಡಮ್ ಅಲ್ಲೇ ನಿಂತ್ಕೊಳ್ಳಿ, ದೀಪ ಇದೆ ಹುಷಾರು. ಹಾ ಬನ್ನಿ ಮೇಡಮ್ ಹಂಗೆ. ಸರ್ ಅರ್ಜುನ್ ಸರ್ ಒಂಚೂರು ಸೈಡ್. ಹಾ ಹಂಗೆ ಹಾ.
I wish all these were there when we were young.
ಎಲ್ಲರೂ ಕೂಡ, ಚಿಕ್ಕವರು, ದೊಡ್ಡವರು, ಯುವಕರು, ಯುವತಿಯರು ಎಲ್ಲರೂ ಭೇಟಿ ಕೊಡಬಹುದಾದಂಥ, ಭೇಟಿ ಕೊಡಲೇಬೇಕಾದಂಥ ಟ್ರಾನ್ ಪ್ಲೇ ವರ್ಲ್ಡಿನ ವಿವರಗಳು ನಿಮಗೆ ಕೊಡ್ತಾ ಇದ್ದೇನೆ. ಗಮನಿಸಿ, ಹೋಗಿ ಬನ್ನಿ, ನೀವು ಆನಂದ ಪಡ್ತೀರಿ, ಮಕ್ಕಳು ಆನಂದ ಪಡ್ತಾರೆ. ಇದು ವಿಶೇಷ ಕಾರ್ಯಕ್ರಮವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತು ವಿಶೇಷ ವರದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.